Hi friends, welcome back to my YouTube channel. ಏನಪ್ಪ ಬೆಳಗ್ಗೆನೇ ಸೂರ್ಯನ ತೋರಿಸ್ಕೊಂಡು ಯಾವುದೋ ಬೇರೆ ಲೊಕೇಶನಲ್ಲಿ ವೀಡಿಯೋ ಮಾಡ್ತಿದ್ದಾಳೆ ಅಂತ ಅನ್ಕೋತಾ ಇದ್ದೀರಾ? ಎಸ್, ಇವತ್ತು ಬೇರೆ ಲೊಕೇಶನಲ್ಲೇ ವೀಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಇಲ್ಲಿ ನಮ್ಮ ಕ್ಯಾಟ್ಸು welcome ಮಾಡ್ತಾ ಇದ್ದಾರೆ ನಿಮ್ಮನ್ನ. ಹಾಗೆಯೇ ಹಸುಗಳೆಲ್ಲ welcome ಮಾಡ್ತಾ ಇದ್ದಾರೆ. ಎಲ್ಲಿಗೆ ಬಂದಿದ್ದೀವಿ ಅಂದರೆ ನಮ್ಮ ಅಕ್ಕನ ಮನೆಗೆ ಬಂದಿದ್ದೀವಿ. beluru ಅಂತ ಹೇಳ್ಬಿಟ್ಟು somavarpete ಹತ್ರ ಅಲ್ಲಿಗೆ ಬಂದಿದ್ವಿ.
ಹಾಯ್.
ಹಾಗೆಯೇ ಒಕೇಶನ್ಗೆ ಅಂತ ಹೇಳ್ಬಿಟ್ಟು ಬಂದಿದ್ವಿ ಅಷ್ಟೇ. ನೋಡಿ, ನಮ್ಮ ಗೊಂಬೆ ಬಂಗಾರಿ ಬೆಳಗ್ಗೆನೇ ಏನೋ ಟೊಮೆಟೊ ಕೈಯಲ್ಲಿ ಹಿಡ್ಕೊಂಡು ಆಟ ಆಡ್ತಾ ಇದೆ. ನೋಡಿ, ನಮ್ಮ ಅಕ್ಕ ಅವ್ರ ಮನೆ ಸುತ್ತಮುತ್ತ ಹೇಗಿದೆ ಅಂತ ಹೇಳ್ಬಿಟ್ಟು ತೋಟ ಎಲ್ಲ ಫುಲ್ಲು ಮಳೆ ಬಂದು ಹೋಗಿರೋದ್ರಿಂದ ಫುಲ್ ಗ್ರೀನಾಗಿದೆ. ಇಲ್ಲಿ ನಾವು ಟಿಫನ್ಗೆ ಎಲ್ಲ ರೆಡಿ ಮಾಡ್ತಾಯಿದ್ದೀವಿ. ಟಿಫನ್ ಸಾಂಬಾರೆಲ್ಲ ಮಾಡಿಟ್ಕೊಂಡು ಆರಾಮಾಗಿ ಹರಟೆ ಹೊಡ್ಕೊಂಡು ಕುತ್ಕೊಳ್ಳೋಣ ಅಂತೇಳ್ಬಿಟ್ಟು ನುಗ್ಗೆಕಾಯಿ ಸಾಂಬಾರಿಗೆ ಹಾಗೆ ಇಡ್ಲಿ ಚಟ್ನಿ ಎಲ್ಲ ಮಾಡಿದ್ರು ಅಕ್ಕ. ತಿನ್ಕೊಂಡು ನಾವು ಸಾಂಬಾರಿಗೆ ರೆಡಿ ಮಾಡ್ತಾಯಿದ್ವಿ. ಆ ಇಡ್ಲಿ ತಿಂದಿರೋದೆಲ್ಲ ಕ್ಲಿಪ್ಪಿಂಗೇ ತೊಗೊಳಕ್ಕಾಗಿಲ್ಲ, ವ್ಲಾಗ್ ಮಾಡೋಕ್ಕಾಗಿಲ್ಲ. ಇಲ್ಲಿ ನಮ್ಮ ಗೊಂಬೆ ಬಂಗಾರಿ ನೋಡಿ ನಾನು ಕಟ್ ಮಾಡಬೇಕು ಅಂತೇಳ್ಬಿಟ್ಟು ಹಠ ಮಾಡ್ತಾ ಇದ್ದಾಳೆ.
ಬೋ ಐತೈತೆ ಪಪ್ಪ ಗೊಂಬೆ. ಬಾಯ್ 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 ಹೇಳೋಗಲ್ ಪಪ್ಪಂಗೆ, ಬಾಯ್ ಮಾಡ್ಬರೋಗು. ಬೋ ಐತೈತೆ ಪಪ್ಪ.
ಅವ್ರು ಇನ್ನೂ ಎದ್ದೇ ಇಲ್ಲ.
ಅವಾಗೆಲ್ಲ ನಾವು ಚಿಕ್ಕವರಿದ್ದಾಗ ದಸರಾ ಹಾಲಿಡೇಸು, ಸಮ್ಮರ್ ಹಾಲಿಡೇಸ್ಗೆಲ್ಲ ಬರ್ತಾಯಿದ್ವಿ. ಹಾಗೆ ತುಂಬ ಮೆಮೊರೀಸ್ ಇದೆ ಇಲ್ಲಿ ನನಗೆ. ಇವಾಗ ಊಟ ಎಲ್ಲ ಮಾಡಿಕೊಂಡು ಬಿದ್ದು ಒದ್ದಾಡಿ ಇವಾಗ ಸಂಜೆ ಎದ್ದು ಎಲ್ಲರೂ ರೆಡಿ ಆಗಿಬಿಟ್ಟು ಬಾಣೆಗೆ ಹೋಗೋಣ ಅಂತ ಹೋಗ್ತಾಯಿದ್ದೀವಿ. ಇಲ್ಲೊಂದು ಸೂಪರ್ ಡೂಪರ್ ಪ್ಲೇಸ್ ಇದೆ, ನಿಮಗೂ ತೋರ್ಸೋಣ ಅಂತ ಹೇಳ್ಬಿಟ್ಟು ಹಾಗೆಯೇ ಒಂದು ಹೋಗಿ ಬರೋಣ ಅಂತೇಳಿ ಸ್ವಲ್ಪ ರೀಲ್ಸ್ ಎಲ್ಲ ಮಾಡಿಕೊಂಡು
ನೋಡ್ರ ಇಲ್ಲಿ ಎಲ್ಲ
ನಿಂತ್ಕೊಳ್ಳಿ ಫೋಟೋ.
ಮಕ್ಕಳನ್ನು ಆಟ ಆಡ್ಕೊತಾರೆ, ಆಟ ಆಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಇವಾಗ ಇಲ್ಲಿ ರೋಡ್ ಮಧ್ಯದಲ್ಲಿ ನಮ್ಮದು ಸೆಲ್ಫಿ ಪ್ರೋಗ್ರಾಮ್ ನಡೀತಾ ಇದೆ ನೋಡಿ.
ಚುಬ್ಬು
ಇಲ್ಲ ಹಿಂಗ್ ಬಂತು. ಅಂಕುಶ್ ಕಾಡ್ಲಿ.
ಅಲ್ಲಿ ನೋಡು, ಅಲ್ಲಿ ಅಲ್ಲಿ ಗೊಂಬೆ ಇಲ್ಲಿ.
ಸತಿ ಮಾಮಂಗ ಹೇಳ. ಅಲ್ಲಿ ಸತಿ ತತಿ ಅಲ್ಲಿ ತತಿ.
ಸತಿ ಮಾಮ ನೋಡಲಿ, ಸತಿ ಮಾಮ.
ಸಂಡೇ ಆಗಿರೋದ್ರಿಂದ ಸ್ವಲ್ಪ ವೆಹಿಕಲ್ಸ್ ಇತ್ತು. ಇಲ್ಲ ನಾರ್ಮಲ್ ಡೇಸಲ್ಲಾದರೆ ಅಲ್ಲಿ ಯಾರೂ ಇರಲ್ಲ, ತುಂಬ ಚೆನ್ನಾಗಿರುತ್ತೆ. ವೆದರ್ ಅಂತೂ ಆಸಮ್ ಆಗಿತ್ತು. ಮಳೆ ಬಂದು ನಿಂತಿತ್ತು ಅವಾಗಿನ್ನೂ. ಆ ತಂಪು ಗಾಳಿಗೂ ಆ ವೆದರ್ಗೂ ಆಹಾ ಏನು ಸಖತ್ತಾಗಿತ್ತು ಅಂತ ಅಂದರೆ ಸೂಪರಾಗಿತ್ತು. ಅಲ್ಲಿದ್ದು ಅದನ್ನು ಎಕ್ಸ್ಪೀರಿಯೆನ್ಸ್ ಮಾಡಿದವ್ರಿಗೇ ಫೀಲ್ ಆಗೋದು ಅದು. ನಾನು ಇವಾಗ ನಿಮಗೆ ಏನೇ ಹೇಳಿದ್ರು ಇವಳೇನಪ್ಪ ಈಗ ಹೇಳ್ತಿದ್ದಾಳೆ ಅಂತ ಅನಿಸುತ್ತೆ. ನೋಡಿ, ಇವಾಗ ನಮ್ಮ ಗೊಂಬೆ ಬಂಗಾರಿ ಫುಲ್ ಖುಷಿ ಅದಕ್ಕೆ ಇವಾಗ.
ಮನೆ ಉದ್ದ ಮಾಡು ಹಂಗೆ, ನಾನು ಕೈ ಒಂದ್ ರೀಲ್ಸ್ಗೆ.
ಈ ಮಲೆನಾಡು ವೆದರ್ ಅಂದ್ರೇ ಹಾಗೆ ಅಲ್ವಾ, ಯಾರಿಗಿಷ್ಟ ಇಲ್ಲ Coorg ಅಂದರೆ ಎಲ್ರಿಗೂ ತುಂಬ ಇಷ್ಟ. ಹಾಗೆ ಇಲ್ಲಿ ನೋಡಿ, ನಾವು ಹೋಗಿದ್ದ ಟೈಮಲ್ಲಿ ರೈನ್ಬೋ ಕೂಡ ಇತ್ತು. ಒಂದು ವೀವ್ ಹಾಗೇ ಒಂದು ರೌಂಡ್ ವೀವ್ನ ತೋರಿಸ್ತಾ ಇದ್ದೀನಿ ನಿಮಗೆ ಹೇಗಿದೆ ಪ್ಲೇಸ್ ಅಂತ ಹೇಳ್ಬಿಟ್ಟು. ತುಂಬ ಜನ ಗೊತ್ತಿರುತ್ತೆ ಅನ್ಕೋತೀನಿ, ಗೊತ್ತಿಲ್ಲದೆ ಇರೋರು ನೋಡಿ ತುಂಬಾ ಚೆನ್ನಾಗಿದೆ. ಮಕ್ಳಿಗಂತೂ ಆಟಾಡೋಕ್ಕೆ ನಾವು ಹೋದಾಗೆಲ್ಲ ಮಿಸ್ಸೇ ಮಾಡಲ್ಲ. ಅಲ್ಲಿ ಹೋಗಿ ಸಖತ್ ಮಸ್ತ್ ಮಜಾ ಮಾಡ್ತೀವಿ. ಎಲ್ಲರೂ ಸೇರಿಕೊಂಡಾಗ ಅದೇನೋ ಒಂಥರ ಫೀಲಿಂಗು ಚೆನ್ನಾಗಿರುತ್ತೆ. ಎಲ್ಲರೂ ಅವ್ರವ್ರದ್ದೇ ಬ್ಯುಸಿ ಲೈಫಲ್ಲಿ ಇನ್ವಾಲ್ವ್ ಆಗಿರ್ತೀವಿ. ಇವಾಗ ಅಪರೂಪಕ್ಕೆ ಎಲ್ಲರೂ ಸೇರಿದಾಗ ಏನೋ ಒಂಥರ ಖುಷಿ ಅನಿಸುತ್ತೆ, ಮಸ್ತ್ ಮಜಾ ಮಾಡೋಣ ಅನಿಸುತ್ತೆ. ನಾವಂತೂ ಒಟ್ಟಿಗೆ ಸೇರಿದಾಗ ನಗುಗೆ ಇದಕ್ಕೆಲ್ಲ ಇದೇ ಇರಲ್ಲ, ಅಂದರೆ ನಗುಗೆಲ್ಲ ಕೊರತೆನೇ ಇರಲ್ಲ ಅಂತ ಹೇಳ್ಬೋದು. ಕಾಮಿಡಿ ಮಾಡೋಕೆ ಇರ್ತಾರೆ, ನಗಾಡೋಕ್ಕೆ ನಾವಂತೂ ನಕ್ಕಕ್ಕಂತೂ ರೆಡಿ ಇರ್ತೀವಿ. ಹಾಗೆ ಎಲ್ಲರೂ ಫುಲ್ ಜೋಶಲ್ಲಿ ರೀಲ್ಸ್ ಎಲ್ಲ ಮಾಡಿಕೊಂಡು ಹಾಗೆ ಇವಾಗ ಇದು ಆವಾಗಿಂದು ಚೈಲ್ಡ್ಹುಡ್ ಮೆಮೊರಿ ಅಂತ ಹೇಳ್ಬೋದು.
ನಾನು ಚಿನ್ನಿ ತಿರುಗ್ತೀವಿ.
ಇದು ಗಿರ್ಗಿಟ್ಲೆ ಅಂತ ಆಡ್ತಿದ್ವಿ. ನಾನು ಮೋನಿ ತುಂಬ ಚೆನ್ನಾಗಿ ನಮ್ಮ ಚೈಲ್ಡ್ಹುಡ್ನ ಜೊತೆಗೇ ಕಳೆದಿದ್ದೀವಿ ಅಂತ ಹೇಳ್ಬೋದು. ಇಬ್ಬರೂ ತುಂಬ ಮೆಮೊರೀಸ್ ಇದೆ ಇಬ್ರಿಗೂ. ಬಾಣೆಗೆ ಬರ್ತಾಯಿದ್ವಿ, ಆಟ ಆಡ್ತಾಯಿದ್ವಿ ಎಲ್ಲ. ಇವಾಗ ಹಂಗೆ ಎಲ್ಲರೂ ಒಂದೊಂದು ರೌಂಡು ಗಿರ್ಗಿಟ್ಲೆ ಆಡೋಣ ಅಂತ ಹೇಳ್ಬಿಟ್ಟು ಆಡ್ತಾಯಿದ್ದೀವಿ. ನಿಮಗೂ ಈ ಥರ ಎಲ್ಲ ಚೈಲ್ಡ್ಹುಡ್ ಮೆಮೊರಿ ನೆನಪಾಗುತ್ತಾ ಅವಾಗವಾಗ ನಾವು ಹೋಗಿದ್ದ ಪ್ಲೇಸಲ್ಲಿ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ.
ಹಾ, ಸ್ಟಾರ್ಟ್.
ಆಮೇಲೆ ನೆಕ್ಸ್ಟ್ ಇವಾಗ ಕಬಡ್ಡಿ ಆಡೋಣ ಅಂತ ಹೇಳ್ಬಿಟ್ಟು ಆಡ್ತಾಯಿದ್ದೀವಿ. ನೋಡಿ ಹೇಗೆ ಆಡಿದ್ದೀವಿ ಅಂತ ಹೇಳ್ಬಿಟ್ಟು.
ಕಬಡ್ಡಿ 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 ಕಬಡ್ಡಿ.
ಹೆಂಗ್ ಇಳ್ಕೋಬೇಕಂದ್ರೆ ಗೊತ್ತ.
Breath out, breath out. ಹಂಗ ಹೋದ್ರೆ ಔಟು.
ತಂಗ್ ಬಂದಿದ್ದು ಅದು ನಾನಾಯ್ತೇನೆ.
ನಾನೇ ಔಟ. ಹೋಗ ಕಬಡ್ಡಿ.
ಎಲ್ಲೋಗ್ಲ ನಾನು?
ಹಾ, ಬಾ, ನೀನೇ ಬಾ ಬಾ.
ಬಾಯ್, ಎತ್ತೆ ಎತ್ತೀವಿ ಬಾಯ್. ಕಬಡ್ಡಿ ಅನ್ನು.
ಅವನೇ ಹೋದ.
ಔಟ್ ಔಟ್.
ಔಟ್ ಔಟ್ ಕುಶ್, ನಾನು ನೀನು ಔಟ್ ಬಾ. ಹಂಗ ಆಡ್ತಾರ?
ಇದು ಸಿಂಗಲ್ಸ್ ಸೇರ್ಬೋದು, ಯಾರು ಬೇಕಾದ್ರೆ ಸೇರ್ಬೋದು, ಸಿಂಗಲ್ಸ್
ಈಗ ಅವ್ನು ಔಟಲ್ಲ, ನಾನು ಸೇರ್ಕೋಬೋದು ಈಗ.
ಹಾ,
ಇದು.
ಏನ್ ಮಾಡ್ತೀನಿ?
ಎಲ್ರು ಇರ್ತಾರೆ, ಒಬ್ರು ರೈಡಿಗೆ ಬರ್ತಾರೆ ಅಷ್ಟೇ.
ಬಾ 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 ಬಾ. ಕಬಡ್ಡಿ ಕಬಡ್ಡಿ ಕಬಡ್ಡಿ.
ಕಬಡ್ಡಿ ಅಂತ ಇಲ್ಲ, ಕಬಡ್ಡಿ ಅಂತ ಇಲ್ಲ.
ಕಬಡ್ಡಿ ಅನ್ನ, ಕಬಡ್ಡಿ ಅಂತಾನೆ ಇಲ್ಲ ನೀನು. Breath out, breath out.
ಜೋರಾಗಿ.
ಹಾ.
ನಮ್ದು ಇಷ್ಟೇ.
ಆಯ್.
ಜೋರಾಗಿ ಈಗ ಹಿಂಗ್ ಹೇಳ್ದೆ ಜೋರಾಗಿ ಅಂತ.
ಹೇಳು.
ಜೋರಾಗಿ ಹೇಳು.
ಓಹ್.
ಓದ ಓದ. ನಾನ್ ಬರ್ತೀನಿ ಈಗ. ನಾನು ಓಡು.
ಯಾಕೆ ಔಟ್ ಆಗಿಲ್ಲ?
ಓಯ್ ಹೋಗ, ಹೋಗ್ ಹೋಗ್ ಬೇಗ.
ಸಾಕು ಒಬ್ರೆ.
ಔಟ್ ಆಗಿಲ್ಲ ಅಂದ್ರೆ ಬಾ, ಒಬ್ರೊಬ್ರೆ ಆಡೋದು.
ಗೊಂಬೆನೆ.
ಸುಮ್ಮನೆ ಅಲ್ಲಿ ಲಾಗಿಗೋಸ್ಕರ ಆಡ್ತಿರೋದು. ಕಬಡ್ಡಿ ಕಬಡ್ಡಿ ಕಬಡ್ಡಿ
ಏ, ಹಿಂದಕ್ಕೆ ಆಡ್ಸ್ರಿ. ಬನ್ನಿ ಬನ್ನಿ, ಡಿಪ್ ಡಿಪ್ ಬನ್ನಿ, ಡಿಪ್ ಬನ್ನಿ.
ಕಬಡ್ಡಿ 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 ಕಬಡ್ಡಿ. ನಿದ್ದೆ ಬರ್ತೈತೆ. ಅಯ್ಯೋ,
ಓ, ನಿಂದಾಯ್ತು ಬಾ, ನಿಂದಾಯ್ತು.
ಇಲ್ಲಿ ಗೊಂಬೆ.
ಬಾರೆ ಗೊಂಬೆ, ಏನು ಮಾಡಿಲ್ಲ, ಏನೋ ಮಾಡಿದ್ರಿ ನೀವೇ ಅಂತ.
ಏ, ನಾನ್ ಬರ್ತೀನಿ. ಸಾರಿ.
ಓ, ನಾವು
ಈರಳನ ತಡಿ, ಒಂದು ಈರಳ.
ಇಲ್ಲಿ.
ಔಟ್ ನೀನೇ ಔಟ್.
ಬಾ ಸಾಗರ್, ಬರ ಹೋಗ.
ಬೋತ್ ಬೋತ್ ಆರ್ ಬೋತ್ ಅವನು ಹೋದ್ನಲ್ಲ.
ಸಾಗರ್ ಸಾಗರ್, ಚಿನ್ನಿ ಚಿನ್ನಿ ಬರ್ತಾಳ.
ಹಾ, ಈಗ ಚಿನ್ನಿ.
ಅಲ್ಲೇ ಅಲ್ಲೇ ಇದ್ರ ಮೇಲೆ ಇಡು.
ರೈಡ್ ಬರೋದ್ ನೋಡಿ, ಇವ್ಳು ಟೋಪಿ ಬೇರೆ ನೋಡ್ತಾಳೆ.
ಸಾಗರ್ ಹೋಗ. ಒಂದಾಗೆ ಹೋದವಳು.
ಬಾರೇ ಬೇಗ ಒಳಕ್ಕೆ.
ಬಾಯ್ ಬಿಡ್ಲ ಬಿಡ್ಲ ಬಿಡ್ಲ, ಹಿಂದಕ್ಕೆ ಹಿಂದಕ್ಕೆ
ಅಯ್ಯೋ, ಇವನ್ ಯಾಕೆ ಹಿಂಗ್ ಬೀಳ್ತಾನೆ?
ಹಿಂದಕ್ಕೆ ಹೋಗಂಗನೆ.
ಆ ಪ್ಯಾಂಟ್ ವಯಸ್ಸದಲ್ವಾ, ಅದಕ್ಕೆ. ಪವನೇ ಸಾಕ್ ನೀನ್ ಹಿಡಿಯಕ್ಕೆ.
ಏಯ್, ಹಿಂದಕ್ಕೆ ಬಿಡ್ಕೊಳ್ಳಿ ಒಂಚೂರು, ಏನ್ ಮುಂದಕ್ಕೆ ಹೋಗಿರಲ್ಲ ಅಲ್ಲಿ.
ಏ, ಹಿಂದೆ ಬನ್ರ. ಓ, ಇಲ್ಲ ಐತೆ.
ಕಬಡ್ಡಿ ಆಡಲ್ವಾ ಸಾಗರು?
ಯಾಕೋ?
ಮೋಕ್ಷ, ನೀವು ಬನ್ನಿ, ನೀವು ಬಂದಿಲ್ಲಲ್ಲ.
ನೀವು ಕಾಲ್ ಹಾಕಬೇಕು ತಾನೆ.
ಯಾವ ತರ ಗೊತ್ತಾ?
ಏ, ಇಲ್ಲ ಇಲ್ಲ. ಮತ್ತೆ ಬನ್ನಿ, ಮತ್ತೆ ಬನ್ನಿ. ಇರಿ ಇರಿ.
ಬಿಟ್ಟಾಯ್ತಲ್ಲ.
Re ride, re ride, re ride, re ride.
ಹಾ, ರೀರೈಡ್ ರೀರೈಡ್ ರೀರೈಡ್.
ಖುಷ್ ಸುಮ್ನಿರು.
ಒಂದ್ 2 ನಿಮಿಷ
ಬನ್ನಿ.
ಇಟ್ಕೊಳ್ಳಪ್ಪ. ಕಬಡ್ಡಿ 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 ಕಬಡ್ಡಿ. ಬಿಡ್ತೀಯಾ? ಕಬಡ್ಡಿ ಕಬಡ್ಡಿ.
ಅಪ್ಪ ಮಗ ಇಬ್ರು ಬಂದ್ರೆ ಎಲ್ಲಿ? ಬನ್ನಿ ಬನ್ನಿ, ಲಾಕ್ ಆಗಿ ಲಾಕ್ ಮಾಡೋಣ, ಲಾಕ್ ಮಾಡೋದು.
ಬನ್ನಿ ಹಂಗಿಂದ ನೀವು ಬರ್ಬೇಕಪ್ಪ.
ಬರೀ ಮನೆ. ಬನ್ನಿ ಬನ್ನಿ, ಇಟ್ಕೊಳ್ಳಿ ಇಟ್ಕೊಳ್ಳಿ.
ಹಾಗೆಯೇ ಎಲ್ಲರೂ ಕಬಡ್ಡಿ ಎಲ್ಲ ಆಟ ಆಡಿಕೊಂಡು ನೆಕ್ಸ್ಟು ಇನ್ನು ಕತ್ತಲೆ ಆಯಿತು ಅಂತೇಳ್ಬಿಟ್ಟು ಮನೆ ಕಡೆಗೆ ಹೊರಡೋಣ ಅಂತೇಳ್ಬಿಟ್ಟು ಹೊರಡ್ತಾಯಿದ್ವಿ. ನಮ್ಮ ಗೊಂಬೆ ಬಂಗಾರಿ ಫಸ್ಟು ತುಂಬ ಚೆನ್ನಾಗಿ ಆಟ ಆಡ್ತಿದ್ಲು. ಆಮೇಲೆ ಇವರೇನೋ ಎಳ್ದಾಡ್ತಿದ್ದಾರಲ್ಲ ಅಂತ ಫುಲ್ ಗಾಬರಿಯಾಗಿ ಅಳಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ಲು. ಆಮೇಲೆ ಅವಳನ್ನೇ ಎತ್ಕೊಂಡು ಹಾಗೆ ಸಮಾಧಾನ ಮಾಡಿ ನಾವು ಹಾಗೆ ಫೋಟೋಸು ವೀಡಿಯೋಸು ಎಲ್ಲ ಮಾಡಿಕೊಂಡು ನೆಕ್ಸ್ಟು ಮನೆ ಕಡೆಗೆ ಹೊರಟ್ವಿ. ಮನೆಗೆ ಹೋಗಿ ಹಾಗೆ ಕಾಫಿ ಗಿಫಿ ಕುಡ್ಕೊಂಡು ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತಿಂದ್ಕೊಂಡು ರಾತ್ರಿ ಊಟ ಮಾಡಿಕೊಂಡು ಹಾಗೆ ಮಲ್ಕೊಂಡ್ವಿ. ಈ ವಿಡಿಯೋ ಇಷ್ಟ ಆಗಿದ್ರೆ please like, share and comment. ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, please subscribe to my channel. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. Thank you for watching. Bye bye. ಸಿಗೋಣ ಮುಂದಿನ ವಿಡಿಯೋದಲ್ಲಿ.
ಇವನು ಅಜ್ಜಿ ಅಂತ.
ನಾವು ಪಾಸ್ ಆದ್ವಿ ಅಂತ ಖುಷಿ ಆಯ್ತು ನನಗೆ.
ಅಜ್ಜಿ ಅಜ್ಜಿ.
ಆಮೇಲೆ ಅವ್ನು ಮೆಲ್ಲೆ ಫೋನ್ ಮಾಡ್ದ, ದೊಡ್ಡಮ್ಮ ಧೈರ್ಯ ಇದ್ದೀರಿ.